ನಾನು ಲಕ್ಷ್ಮೀಕಾಂತ್.
ಇದು ಯಾವುದು ಹೊಸದಲ್ಲ, ಇಲ್ಲಿ UPSC.
ಕಳೆದ 3 ವರ್ಷಗಳಿಂದ ಈ ಸರ್ಕಾರ ಅಧಿಕಾರಕ್ಕೆ ಬಂತು. ಆದ್ರೆ ಒಂದ್ ಏನಪ್ಪಾ ಅಂದ್ರೆ ಬರೋ ಮುಂದೆ ಒಂದು ಪ್ರಾಮಿಸ್ ಅನ್ನ ಮಾಡಿತ್ತು, ಅಪ್ಕಮಿಂಗ್ ಮುಂದೆ ನಾವು ಎಲ್ಲ ಉದ್ಯೋಗಗಳನ್ನ ಫಿಲಪ್ ಮಾಡ್ತೀವಿ ಅಂತೇಳಿ.
ವರ್ಷ ವರ್ಷ ಆದಂತ ಈಗ ವರ್ಷ ವರ್ಷ
ಸ್ನೇಹಿತರೆ, ಈ ಒಂದು ವಿಚಾರ ಇಟ್ಕೊಂಡು ಸಾಕಷ್ಟು ಹೋರಾಟಗಳನ್ನ ನಾವು ಮಾಡಿದೀವಿ.
ಆದಂತ ಎಕ್ಸಾಮಿನೇಷನ್
ಇಲ್ಲಿಯವರೆಗೆ ಯಾವ ಹುದ್ದೆಗಳನ್ನ ಫಿಲಪ್ ಮಾಡ್ತಾ ಇಲ್ಲ. ವಿಶೇಷವಾಗಿ ಅತಿ ಹೆಚ್ಚಿನ ಹುದ್ದೆಗಳು ಈಗ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇದೆ. ಕರ್ನಾಟಕದಲ್ಲಿ ಸಾಕಷ್ಟು ಶಾಲೆಗಳು ಏನಪ್ಪಾ ಅಂದ್ರೆ ಶಿಕ್ಷಕರಿಲ್ಲದೆ ಮುಚ್ತಾ ಇದೆ. ಮತ್ತೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದೆ ಸರ್ಕಾರ, ಈ KPSC magnet school ಅಂತೇಳಿ ಮಾಡ್ಕೊಂಡಿದೆ. ಇಲ್ಲಿ ಮ್ಯಾಗ್ನೆಟ್ ಸ್ಕೂಲ್ ಒಂದು ಉದ್ದೇಶ ಏನು ಅಂತಂದ್ರೆ ಹಂತ ಹಂತವಾಗಿ ಎಲ್ಲ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಒಂದು ಪ್ರಯತ್ನ.
ಇವತ್ತು ಆ ಪ್ರೆಷರ್.
ಸ್ನೇಹಿತರೆ, ಕರ್ನಾಟಕದಲ್ಲಿ TET ಅನ್ನು ಪಾಸ್ ಮಾಡಿಕೊಂಡು ಲಕ್ಷಾಂತರ ಲಕ್ಷಾಂತರ ಅನ್ನೋಕ್ಕಿಂತ 3 ಲಕ್ಷ ಯುವಕರು ಸೊ ಸಾಕಷ್ಟು ವರ್ಷಗಳಿಂದ ಓದ್ತಾ ಇದ್ದಾರೆ.
ನಮ್ಮ ಭವಿಷ್ಯ. ಪೋಸ್ಟ್ ಗ್ರಾಜುಯೇಷನ್ ಮಾಡಿದ್ರೆ
ಮತ್ತೆ ಇಲ್ಲಿ ಸರ್ಕಾರ ಕಳೆದ 3 ವರ್ಷಗಳಿಂದ ನಾವು 15,000 ತುಂಬ್ತೀವಿ, 20,000 ತುಂಬ್ತೀವಿ, 30,000 ತುಂಬ್ತೀವಿ ಅಂತೇಳಿ ಮಾನ್ಯ ಶ್ರೀ ಎಜುಕೇಶನ್ ಮಿನಿಸ್ಟರ್ ಆಗಿರ್ತಕ್ಕಂಥ, ಬುಡಬುಡಿಕೆ ಸಚಿವನಾಗಿರ್ತಕ್ಕಂಥ, ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಸುಳ್ಳಿನ ಸರಮಾಲೆಗಳನ್ನ ಹೇಳ್ಕೊತಾ ಬಂದಿದ್ದಾರೆ.
ಎಕ್ಸಾಮ್ ಕೂಡ
ಅಭ್ಯರ್ಥಿಗಳ ಸಹನೆ ಕಟ್ಟೆ ಮೀರಿದೆ. ಮತ್ತೆ 80,000 ಹುದ್ದೆಗಳಲ್ಲಿ ಕನಿಷ್ಠ ಒಂದು 30,000 ಹುದ್ದೆಗಳಾದ್ರೂ ತುಂಬಲೇಬೇಕು, ಫಿಲಪ್ ಮಾಡಲೇಬೇಕು ಅನ್ನುವಂಥದ್ದು 2 ವರ್ಷಗಳಿಂದ ನಾವು ಹೋರಾಟ ಮಾಡ್ತಾನೆ ಬಂದಿದ್ದೀವಿ. ಆದ್ರೆ ಇವರಿಗೆ ನಾಚಿಕೆ, ಮಾನ, ಮರ್ಯಾದೆ ಯಾವುದೂ ಇಲ್ಲ. ಯಾಕಂತಂದ್ರೆ ಇದೇ ಒಂದು ವೇದಿಕೆಯಲ್ಲಿ ಸರಿಸುಮಾರು ನಾಲ್ಕು ಬಾರಿ, ಇದು ನಾಲ್ಕನೇ ಒಂದು ಪ್ರತಿಭಟನೆ ನಮ್ದು. ಇವರಿಗೆ ಒಂದಿಷ್ಟು ಕರುಣೆ, ಹ್ಯುಮ್ಯಾನಿಟಿ ಅನ್ನುವಂಥದ್ದು ಯಾವುದೂ ಇಲ್ಲ. ಇವರು ಕೇವಲ ತಮ್ಮ ಜೇಬನ್ನ ತುಂಬಿದುಕೊಳ್ಳೋದ್ರಲ್ಲಿ ಏನಪ್ಪಾ ಅಂದ್ರೆ ಬಿಸಿ ಇದ್ದಾರೆ. ಸೊ ಈ ಮೂಲಕ ನಾನು ಎಲ್ಲ ಒಂದು ಆಸ್ಪಿರೆಂಟ್ಗೆ ಒಂದು ಕಿವಿಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಸಾಕಷ್ಟು ಜನ ಇದನ್ನ ಪಾಲಕರು ನೋಡ್ತಿರ್ಬೋದು. ಒಂದು ಏನಪ್ಪಾ ಅಂದ್ರೆ ಈ ಸರ್ಕಾರಕ್ಕೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಅಪ್ಕಮಿಂಗ್ ಬರ್ತಕ್ಕಂತ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತೆ ಗ್ರಾಮ ಪಂಚಾಯತಿ ಮತ್ತೆ ಈ ಗ್ರೇಟರ್ ಬೆಂಗಳೂರು ಅಂತ ನಾವ್ ಏನ್ ಕರಿತೀವಲ್ಲ, ಇಲ್ಲಿ ಇಲೆಕ್ಷನ್ ಬರ್ತಾ ಇದೆ. ಈ ಇಲೆಕ್ಷನ್ಗೆ ದಯಮಾಡಿ ನಿಮ್ಮ ಪ್ರತಿಯೊಬ್ಬರು ಆಸ್ಪಿರೆಂಟ್ ಮನೆಯೊಳಗಿರ್ಬೋದು ಮತ್ತೆ ಆಸ್ಪಿರೆಂಟ್ ಇದ್ದವರು ಪಾಲಕರಿಗೆ ಹೇಳ್ಬೋದು ಏನು ಅಂತಂದ್ರೆ ಎಲ್ಲ ಎಲೆಕ್ಷನ್ಗಳಲ್ಲಿ ಬೈಕಾಟ್ ಮಾಡ್ಬಿಡ್ಬೇಕು. ಯಾರು ಏನಪ್ಪಾ ಅಂದ್ರೆ ಈ ಸರ್ಕಾರಕ್ಕೆ ವೋಟ್ ಮಾಡುವಂತ ಮಾಡಬಾರ್ದು. ಅದಕ್ಕ ನಾನು ಈ ಮೂಲಕ ಎಲ್ಲ ಹೇಳೋದೇನಂದ್ರೆ, ಮುಂದ್ ಬನ್ನಿ, ಮುಂದ್ ಬನ್ನಿ, ಮುಂದ್ ಬನ್ನಿ.
ಹಾಗಾಗಿ
ಅದಕ್ಕ ಈ ಮೂಲಕ ನಾನು ಏನ್ ಹೇಳೋದು ಅಂತಂದ್ರೆ, ಸೊ ದಯಮಾಡಿ ಯಾವ ಒಂದು ಪಾಲಕರು ಏನಪ್ಪಾ ಅಂತಂದ್ರೆ ವೋಟನ್ನ ಹಾಕಬಾರ್ದು. ಈ ಸರ್ಕಾರಕ್ಕೆ ಬುದ್ಧಿಯನ್ನ ಕಲಿಸ್ಬೇಕು ಅಂತೇಳಿ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.